ಇವತ್ತು ಸಂಜೆ ಟೀಗೆ ಒಂದು ಒಳ್ಳೆ ರುಚಿಯಾದ ತಿಂಡಿ ಮಾಡಿದ್ದೇನೆ, ಹಾಗೆಯೇ ಆರೋಗ್ಯಕರ ಕೂಡ. ಅದಕ್ಕೆ ಯಜಮಾನರು ಹೇಳಿದ ಡೈಲಾಗ್, ನೀನು ರುಚಿಯಾದದನ್ನು ಟೇಸ್ಟಿ ತಿಂಡಿ ಮಾಡುವಾಗ ಸ್ವಲ್ಪನೇ ಮಾಡ್ತಿ, ಸ್ವಲ್ಪ ಜಾಸ್ತಿ ಮಾಡ್ತಿದ್ರೆ ಒಳ್ಳೇದಿತ್ತು, ಸಾಕಾಗಲಿಲ್ಲ ಅಂತ ಹೇಳಿದ್ರು. ಅದೆಂತ
ಇಲ್ಲಿ ಒಂದು ಕಪ್ಪಷ್ಟು ಗೋಧಿಯನ್ನು ನೆನೆ ಹಾಕಿದ್ದೇನೆ. ಈಗ ಇದನ್ನು ತೊಳೆದು ತರುವ. ಈಗ ಒಂದು ಮಿಕ್ಸಿ ಜಾರಿಗೆ ನೆನೆ ಹಾಕಿ ತೊಳೆದಂಥ ಗೋಧಿ, ಸಿಹಿಗೆ ಅನುಸಾರವಾಗಿ ಬೆಲ್ಲ, ಒಂದು ಕಪ್ ಗೋಧಿಗೆ ಅರ್ಧ ಕಪ್ಪು ಬೆಲ್ಲ ಹಾಕ್ಬೋದು. ಜಾಸ್ತಿ ಸಿಹಿ ನಿಮ್ಮ ಜಾಸ್ತಿ ಸಿಹಿ ಕಡಿಮೆ ಸಿಹಿ ಸಿಹಿ ನಿಮ್ಮ ನಿಮ್ಮ ರುಚಿಗೆ ಅನುಸಾರವಾಗಿ ಬೆಲ್ಲ. ಸಿಹಿ ಬೇಕಾದರೆ ಒಂದು ಅರ್ಧ ಕಪ್ಪು ಬೇಕು ಒಂದು ಕಪ್ಪು ಗೋಧಿಗೆ. ಇನ್ನೊಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನ ತುರಿ, ಸ್ವಲ್ಪ ಉಪ್ಪು. ಇನ್ನೊಂದು ವಸ್ತು ಹಾಕ್ಲಿಕ್ಕೆ ಉಂಟು, ಅದನ್ನು ಸ್ವಲ್ಪ ಮತ್ತೆ ಹಾಕ್ಲಿಕ್ಕೆ ಸ್ವಲ್ಪ ನೀರು ಹಾಕೊಂಡು ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡುವ. ಇಷ್ಟು ಗ್ರೈಂಡ್ ಆದ್ಮೇಲೆ ಒಂದು ಕಾಲ್ ಕಪ್ಪಷ್ಟು ಅರಳು, ಅರಳು ಅಂತ ಹೇಳ್ತೇವೆ ನಾವು ತುಳುವಲ್ಲಿ ಪೊರಿ ಅಂತ ಹೇಳ್ತೇವೆ, ಅರಳು ಹಾಕಿ ಸ್ವಲ್ಪ ನೀರು ಹಾಕೊಂಡು ಇನ್ನಿದನ್ನು ಗ್ರೈಂಡ್ ಮಾಡುವ. ಇದನ್ನು ತುಂಬಾ ನೈಸಾಗಿ ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇದ್ರೇನೆ ಒಳ್ಳೇದಾಗುದು. ನೋಡಿ, ನಾನು ಇಷ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಹಾಗೇನೆ ಮಿಕ್ಸಿ ತೊಳೆದು ಕೂಡ ನೀರು ಜಾಸ್ತಿಯಾಗಿ ಹಾಕಬಾರ್ದು, ತುಂಬಾನೇ ತೆಳು ಮಾಡಬಾರ್ದು. ನೋಡಿ ಹೇಗೆ ನೊರೆ ನೊರೆ ಬಂದಿದೆ ಅಂತ, ಹುದುಗಿದ ಹಿಟ್ಟಿನ ಹಾಗೆ. ಅರಳು ಹಾಕಿದ್ರೆ ಮಾತ್ರ ಈ ರೀತಿ ಹುದುಗಿದ ಹಾಗೆ ನೊರೆ ನೊರೆ ಬರ್ತದೆ, ತುಂಬಾ ಸಾಫ್ಟ್ ಆಗಿ ಬರ್ತದೆ ಅಪ್ಪ ಅಪ್ಪ ಗುಳಿ ಅಪ್ಪ. ಈಗ ಅಪ್ಪದ ಕಾವಲಿ ಇಟ್ಟಿದ್ದೇನೆ. ಇದಕ್ಕೆ ನಾನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ, ತುಪ್ಪದಲ್ಲಿ ಬೇಕಾದರೂ ಮಾಡ್ಬೋದು. ನನಗೆ ತೆಂಗಿನೆಣ್ಣೆ ಫ್ಲೇವರ್ ತುಂಬ ಇಷ್ಟ ಆಗೋದು, ಹಾಗಾಗಿ ನಾನು ತೆಂಗಿನೆಣ್ಣೆಯಲ್ಲೇ ಮಾಡ್ತಾ ಇದ್ದೇನೆ. ತವ ಬಿಸಿ ಆದಮೇಲೆ ಅಪ್ಪ ಹಾಕುವ. ಒಳ್ಳೆ ಬೇಯಲಿ, ಫ್ರೈ ಆಗಲಿ. ಒಂದು ಸೈಡ್ ಫ್ರೈ ಆದಮೇಲೆ ಎಲ್ಲ ಟರ್ನ್ ಮಾಡಿ ಹಾಕಿದರೆ ಆಯಿತು. ಆಯಿತು ನೋಡಿ ಹೇಗೆ ಉಬ್ಬಿ ಬಂದಿದೆ ಅಂತ. ನಾವು ಅರಳು ಹಾಕೋದ್ರಿಂದ ಈ ರೀತಿ ಉಬ್ಬಿ ಬರ್ತದೆ, ಮತ್ತೆ ಸಾಫ್ಟ್ ಆಗ್ತದೆ. ಬಿಸಿ ಬಿಸಿ ಟೀಯ ಜೊತೆ ಸಿಹಿಯಾದ ಗೋಧಿ ಅಪ್ಪ ರೆಡಿ ಆಯಿತು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ. ಹಾಗೇನೆ ಉಬ್ಬಿದ ಥರ ಇದೆ ನೋಡಿ, ಹಾಗೇನೆ ಉಬ್ಬಿದ ಥರ ಇದೆ ನೋಡಿ. ಬಿಸಿಯಲ್ಲಿ ಮುಟ್ಲಿಕ್ಕೆ ಆಗುದಿಲ್ಲ ನನಗೆ ನೋಡಿ.
ನೋಡಿದ್ರಲ್ಲ, ಇಡೀ ಗೋಧಿಯನ್ನು ಬಳಸಿ ಮಾಡಿದಂಥ ಸಾಫ್ಟಾದ ಗುಳಿಯಪ್ಪ ತುಂಬಾ ಟೇಸ್ಟ್ ಆಗಿತ್ತು. ಹಾಗೆಯೇ ಸಾಫ್ಟಾಗಿ ಫ್ಲಫಿ ಆಗಿತ್ತು. ಆದರೆ ಮಾಡಿದ್ದು ಸ್ವಲ್ಪ ಕಡಿಮೆ ಆಯಿತು ಅಂತ ನನಗೂ ಅನಿಸಿತು, ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು ಅಂತ.